ನೆನ್ನೆ ಎಲ್ಲ ನಾನು ಹೋಯ್ತಿರ್ಲಿಲ್ಲ ಕಣೆ, ಪರ್ಕೆ ಹೊಡೆ ನಂಗೆ ಬರಲ್ಲ ಅಂತ ಹೇಳ್ತಿದೀನಿ. ಆ ಎಲ್ಲೆಲ್ಲ ಎಲ್ಲೆಲ್ಲ ತಗೊಂಡೋಗ್ ಕೊಡ್ಬೇಕು.
ಅಯ್ಯ ಕುಮ್ಮೋ, ಅಯ್ಯ ಕುಮ್ಮೋ, ಅಲ್ಲಿ ಯಾರು ಸಂಜು ಅಣ್ಣನ?
ಒಂದು ಹೊಡಿಲಿಲ್ಲ ಬಿಡು, ಎಷ್ಟು ಹೊಡ್ದೆ ಅಂತ ಅಂತವ್ರೆಲ್ಲರೂ.
ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ನಿನ್ನ. ಯಾರು ಶಿವನ? ಹ್ಞೂ, ಆ ಸಾಂಗ್ ಹೇಳ್ತಿದ್ರು ಹೊಡೆಯೋ ಸ್ಟೈಲಿಗೆ.
ಅಯ್ಯೋ, ಅದಿರ್ಲಿ ಜ್ಯೋತಿ.
Hi hello, welcome to YouTube channel. ಎಲ್ಲರದು ಊಟ ಆಯಿತು ಅಂತ ಅನ್ಕೋತೀನಿ. ಇವಾಗ ಮಧ್ಯಾಹ್ನ ಲಾಗ್ ಮಾಡ್ತಾ ಇರೋದ್ರಿಂದ ಹಂಗಾಗಿ ಊಟ ಆಯಿತು ಅಂತ ಕೇಳ್ತಿದ್ದೀನಿ. ಊಟ ಆಯಿತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಏನೇನಿರುತ್ತೆ ಎಲ್ಲನೂ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ.
ತಲೆ ಕೊಡು.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮನೆ ತುಳಸಿ ಗಿಡ. ನಾನು ಈ ಥರ ನಮ್ಮನೆ ಗಿಡದಲ್ಲೇ ಹೂ ಬಿಡೋದ್ರಿಂದ ಹಂಗಾಗಿ ಈ ಥರ ತುಳಸಿ ಗಿಡಕ್ಕೆ ಈ ಥರ ಹೂ ಮಾಡಿಸ್ತೀನಿ. ಇದು ಅಲೋವೆರಾ ಗಿಡ, ಇದು ದೊಡ್ಡ ಪತ್ರೆ ಗಿಡ, ಇದು ಶೋ ಗಿಡ. ನೋಡಿ ಫ್ರೆಂಡ್ಸ್, ಇಷ್ಟಿದೆ ಪಾರ್ಟಲ್ಲಿ ನಮ್ಮನೆ ಗಿಡದಲ್ಲಿ ತುಳಸಿ ಗಿಡ. ನೋಡಿ ಫ್ರೆಂಡ್ಸ್, ತುಳಸಿ ಗಿಡ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಬಂದಿದೆ. ಮತ್ತು ಹೂವಿನ ಅಲಂಕಾರ ಮಾಡಿರೋದ್ರಿಂದ ತುಳಸಿ ಗಿಡಕ್ಕೆ ತುಂಬ ಚೆನ್ನಾಗಿ ಬಂದಿದೆ. ಆಯ್ತಾ, ಏನು ಮಾಡಕ್ಕೆ ಹೋಯ್ತಿದೀವಿ ಹೇಳಿ ಇವಾಗ?
ಮಟನ್ ತಿನ್ನಕ್ಕೆ.
ಮಟನ್ ತಿನ್ನಕ್ಕೆಲ್ಲ ಫ್ರೆಂಡ್ಸ್, ತಿಂದು ಬಂದು ಕೂತಿದ್ದೀವಿ. ಇವಾಗ ಜೋಳ ಬೇಸನ ಅಂತ ಹೋಯ್ತಿದ್ವಿ. ಬಟ್ ನಮ್ಮ ಜೋಳ ನಾವು ಯಾರೂ ಜೋಳ ಹಾಕಿಲ್ಲ. ಪಕ್ಕದ ಹೊಲದಲ್ಲಿ ಜೋಳನ ಅವ್ರಿಗೆ ಹೇಳ್ದಲ್ಲೇ ಕದ್ದು ಕುಯ್ಕೊಂಡು ಜೋಳ ಬೇಸಕ್ಕೆ ಅಂತ ಹೋಗ್ತಾ ಇದೀವಿ.
ದಂಡ.
ದಂಡ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ ಇಲ್ಲಿ, ಆದರೂ ಯಾರು ಕೇಳ್ತಿಲ್ಲ. ನಾವು ಕದ್ದು ತಿಂದರೆ ಜೋಳನ ರುಚಿ ಜಾಸ್ತಿ ಅಂತ ಹಂಗಾಗಿ ಬೇಸಕ್ಕೆ ಅಂತ ಹೋಯ್ತಿದ್ವಿ.
ರುಚಿ ಜಾಸ್ತಿ.
ಬನ್ನಿ, ಯಾರ್ಯಾರು ಯಾರ್ಯಾರು ಅಂತ ಹೇಳ್ತೀನಿ
ನಾವೇ ಕಂಪ್ಲೇಂಟ್ ಕೊಡ್ತೀವಿ.
ಫ್ರೆಂಡ್ಸ್. ಆಯ್ ಆಯ್ ಮಾಡ್ರ ಆಯ್ ಫ್ರೆಂಡ್ಸ್, ಇವ್ರಿಬ್ರಳು ಜೋಳ ಬೇಸಕ್ಕೆ ಬರ್ತಾ ಇದ್ದಾರೆ.
ವಾಯ್ಸ್ ಹೋಗ್ಬಿಟ್ಟೈತೆ.
ಆಯ್, ಏನಕ್ಕೆ ವಾಯ್ಸ್ ಹೋಗಿದೆ ಹೇಳೆ, ರೀಸನ್ ಹೇಳೆ ಹೇಳೆ.
ಕುಂಡು ಅಲ್ಲ, ಎಲ್ಲಿಗೋ ಹೋಗ್ ಬಂದು ನೀರ್ ಚೇಂಜ್ ಆಗಿ
ಫ್ರೆಂಡ್ಸ್, ಗಣಪತಿ ದಿನ ನಿನ್ನೆ ಕತ್ರಿಘಟ್ಟ ಜಾತ್ರೆ, ನಿನ್ನೆ ಕತ್ರಿಘಟ್ಟ ಜಾತ್ರೆಗೆ ಹೋಗಿ ಅವ್ರ ಭಾವ ಕೊಡ್ಸಿರೋದು ಐಸ್ ಕ್ರೀಮ್ ತಿಂದು ಆ ಥರ ವಾಯ್ಸ್ ಹೋಗಿದೆ.
ಐಸ್ ಕ್ರೀಮ್ ತಿಂದು ಅವ್ರ ಬಾಬಾ ಕೊಡ್ಸಿದ್ ಬಾಬಾ ಐಸ್ ಕ್ರೀಮ್.
ಇವರಿಬ್ಬರಳು ಬರ್ತಾ ಇದ್ದಾರೆ ಜೋಳ ಬೇಸಕ್ಕೆ. ಇಲ್ಲಿ ನೋಡಿ, ಇವರು ಮಮತಕ್ಕ ಅಂತ ಇದ್ದಾರೆ, ಇವರು ಬರ್ತಾ ಇದ್ದಾರೆ, ಅವರು ತಲೆ ಬಾಚ್ಕೊತಾ ಇದ್ದಾರೆ.
ಅದಕ್ಕೆ ರೆಡಿ ಆಯ್ತವ್ರೆ.
ಅಲ್ಲಿ ಕಲಕ್ಕ, ನೀವು ಬರ್ತೀರಾ? ಕಲಕ್ಕ ಬರಲ್ವಾ? ಅವ್ರು ನೀರು ಹಿಡಿಬೇಕಂತೆ, ಬರಲ್ವಂತೆ. ಫ್ರೆಂಡ್ಸ್ ನೋಡಿ, ಇವಳೊಬ್ಳು ಕಾವ್ಯ ಅಂತ ಇವಳ ಹೆಸರು. ಇವಳು ಜೋಳ ಸುಡಕ್ಕೆ ಅಂತ ಬರ್ತಾ ಇದ್ದಾಳೆ ನೋಡಿ. ಆಯ್ ಮಾಡ್ರೆ
ಇವ್ರ ಮನೆ ಹೊಲದಲ್ಲಿ ಜೋಳವ ದೊಡ್ಡದೊಲು
ಫ್ರೆಂಡ್ಸ್. ಇವ್ರು ಹೊಲ್ದಲ್ಲೇನೆ ಫ್ರೆಂಡ್ಸ್, ನಾವೆಲ್ಲ ಜೋಳ ಹಾಕಿಲ್ಲ ಫ್ರೆಂಡ್ಸ್. ಇವ್ರು ಹೊಲ್ದಲ್ಲೇ ಕದೀತಾ ಇರೋದಲ್ವನೇ ನಾವು ಕದೀತಾ ಇದೀವಿ.
ಮಾಡೋದೆಲ್ಲ ಕದೀತಾರೆ ಅಂತಾರ.
ಹೇಳ್ಬಿಟ್ಟೆ ಕದಿಯೋದು ಫ್ರೆಂಡ್ಸ್ ನಾವು. ನೋಡಿ ಫ್ರೆಂಡ್ಸ್, ಜೋಳ ಮುರ್ಕೋತೀವಿ ಅಂದರೆ ದೊಣ್ಣೆಲಿ ಹೊಡಿಯಕ್ಕೆ ಬರ್ತಾವಳೆ. ಮತ್ತೆ ಜೋಳ ತಗತಾ ಇರೋದು, ಆದರೂ ಬೇಡ ಅಂತ ಇದ್ದಾಳೆ ನೋಡಿ ಫ್ರೆಂಡ್ಸ್, ಬೈತಾ ಇದ್ದಾಳೆ.
ಬೇಕು ಅಂದ್ರೆ ಮತ್ತೆ.
ಇದೇ ಹೊಲದಲ್ಲೇ ಜೋಳ ಮುರಿಯೋಕ್ಕೆ ಅಂತ ಹೋಯ್ತಾ ಇದೀವಿ. ಅವಾಗ ತೋರಿಸಿದ್ವಲ್ಲ ಕಾವ್ಯ ಅಂತ, ಅವ್ರ ಹೊಲದಲ್ಲಿ ನಾವೇನು ಕದ್ದೇನು ಮುರಿತಿಲ್ಲ, ಇರಲಿ ಓಲಿ ಅಂತ ಸ್ವಲ್ಪ ಹೇಳಿದ್ವಿ ಅವಳಿಗೆ ಹೊಟ್ಟೆ ಉರ್ಸೋಕ್ಕೆ ಅಂತ. ಆದರೆ ಕದ್ದೇನು ಮುರಿತಿಲ್ಲ ಫ್ರೆಂಡ್ಸ್. ಇವಳು ನಾನು ಹೋಯ್ತಿದ್ವಿ. ಈ ಕಡೆಗೆ ತಿರುಗಿ ಒಂಚೂರು ಒಂಚೂರು ಆಯ್ ಮಾಡೆ, ಜೋಳ ಮುರಿಯಕ್ಕೆ ಹೋಯ್ತಿದ್ವಿ ಅನ್ನಿ.
ನೋಡಿ ಫ್ರೆಂಡ್ಸ್, ಆಪರೇಷನ್ ಕಮಲ, ಜೋಳ ಮುರಿಯಕ್ಕೆ ಸ್ಟಾರ್ಟ್. ನುಗ್ಗು ನುಗ್ಗು, ಒಳಗಡೆ ನುಗ್ಗಿ. ಇಲ್ಲಿ ಪಾಪ ಯಾರಾದರೂ ನೋಡಿದ್ರೆ ಬೈತಾರೆ. ಒಳಗಡೆ ನುಗ್ಗಿ, ಒಳಗಡೆಗೆ ನುಗ್ಗಿಬಿಟ್ಟು ಮುರಿಬೇಕು ಕಣೆ. ಹೊರಗಡೆ ನೋಡಿದರೆ ಯಾರಾದರೂ ಜೋಳ ಮುರಿದಿಲ್ಲ ಅನ್ಕೊಂಡು ಹೋಗ್ತಾರೆ. ಈ ಥರ ಒಳಗಡೆ ಮುರಿಬೇಕು. ಎರಡು ಮುರಿದಾಯ್ತು ಫ್ರೆಂಡ್ಸ್, ನೋಡಿ ಎರಡು ಮುರಿದ್ವಿ. ಇನ್ನೊಂದು ನಾಲ್ಕು ಮುರಿತೀವಿ, ಯಾಕೆಂದರೆ ತುಂಬ ಜನ ಬರ್ತಾರಲ್ಲ, ಹಂಗಾಗಿ. ನೋಡಿ ಫ್ರೆಂಡ್ಸ್, ಅದೇ ಸಿಟಿಲಿ ತಿಂದರೆ ಒಂದು ಜೋಳಕ್ಕೆ 50 ರೂಪಾಯಿ. ನಾವು ಪುಸ್ಕಟ್ಟೆ ಜೋಳ, ಪುಸ್ಕಟ್ಟೆ ಸೌದೆ. ನೋಡಿ ಫ್ರೆಂಡ್ಸ್ ಎಲ್ಲ.
ಏ ನೋಡಿ ಚೆನ್ನಾಗಿದೆ ಮಮತಕ್ಕನ್ ಕೇಳು.
ಹಾಂ, ಚೆನ್ನಾಗಿದೆ ತಾ. ಅಲ್ಲಿ ನೋಡಿದ್ರೆ ಒಂದು ಬಿಡಿಸು ಹೇಳ್ತೀನಿ.
ಇಲ್ಲ ಕಣೆ, ಅದ ಕಾಳೇನಾದ್ರು ಅಪ್ಪಗೈತೆ ಅಂತ ಅದಕ್ಕೆ ನಡಿ ಆಚೆ.
ಅಲ್ಲ, ಒಂದು ಬಿಡ್ಸು ಹೇಳ್ತೀನಿ ಸಿಪ್ಪೆ. ಅಲ್ಲ, ಒಂದು ಸಿಪ್ಪೆ ಬಿಡಿಸು. ಇಲ್ಲೆಯಾ ಬಿಡಿಸು ಹೇಳ್ತೀನಿ. ಒಂದು ಸಿಪ್ಪೆ ಸಿಪ್ಪೆ ಬಿಡಿಸು. ಕಾಳೇನಾರು ಸುಟ್ಕೊಂಡು ತಿನ್ನಂಗಿದಾವ?
ಅದಕ್ಕೇನೆ.
ಇಲ್ಲ ಎಳೆವ ನೋಡೋಣ, ಇಲ್ಲ ಬೇರೆಯವ್ರ ಹೊಲಕ್ಕೆ ಹೋಗೋಣ. ಇಲ್ಲ, ಸುಟ್ಕೊಂಡು ತಿನ್ನಂಗಿರೋದು. ದಪ್ಪ ನೋಡಿದ್ರೆ ಗೊತ್ತಾಗಲ್ವಾ?
ಹ್ಞೂ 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 ಹ್ಞೂ
ಎಲ್ಲ ಏ ಹ್ಞೂ ಕಣೆ, ಸುಟ್ಕೊಂಡು ತಿನ್ನವೇ ಇವು.
ಹ್ಞೂ
ರೂಪಕರವು ಇನ್ನೂ ಬಲ್ತೋಗವೆ. ರೂಪಕರದ್ರಲ್ಲಿ ಬೇಡ, ಇವಳ್ದ್ರೆ ಕರೆಕ್ಟಾಗಿರೋದು.
ನಡಿ, ಇದು ಮಮತಕ್ಕನ್ ಕೇಳೋಣ ಅಂತ ಅಲ್ವ ನಡಿ.
ಹ್ಞೂ ಬಾ, ಇತ್ಕ ಬಾ.
ಫಸ್ಟ್
ಫ್ರೆಂಡ್ಸ್, ಕರೆಕ್ಟಾಗಿ 6 ಜೋಳ ಮುರಿದಿದ್ವಿ, ಸಾಕು. ಬನ್ನಿ ಹೋಗೋಣ. ಫ್ರೆಂಡ್ಸ್, ನಾವು ವರ್ಷ ವರ್ಷನೂ ಇದೇ ಥರ ಜೋಳ ಬಂದಾಗೆಲ್ಲ ಮುರಿಯೋದೆ. ಹಿಂಗೆ ಹೊಲದಲ್ಲಿ ಬೆಂಕಿ ಹಾಕ್ಕೊಂಡು ಸುಟ್ಕೊಂಡು ತಿಂತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಜೋಳ ಇದ್ದಾವೆ. ಇದು ನನ್ನ ಹತ್ರ 4 ಇದ್ದಾವೆ, ಅವಳ ಹತ್ರ 2 ಇದ್ದಾವೆ. ಒಟ್ಟು 6 ಜೋಳ ಮುರಿದಿದ್ದೀವಿ ಇವಾಗ. 6 ಜೋಳ ಮುರಿದ್ಬಿಟ್ಟು ಚೆನ್ನಾಗಿದ್ದಾವ ಇಲ್ಲ ಬಲ್ತಿಲ್ಲ ಅನ್ಸುತ್ತೆ. ಇದು ಎಳೆ ಜೋಳ, ಎಳೆ ಜೋಳ ಆದ್ರಿಂದ ಅದಕ್ಕೆ ಇವೇ ಸಾಕು ಅಂತ ನೋಡೋಣ. ಇವು ಕರೆಕ್ಟ್ ಆಯ್ತವ ಇಲ್ಲ ಇನ್ನೂ ಸ್ವಲ್ಪ ಬಲ್ತಿರೋ ಬೇಕಾ ನೋಡಿ ಕೇಳ್ಬಿಟ್ಟು ಇದು ಮಾಡಿದ್ರಾಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಬೆಂಕಿ ಹಾಕ್ತಾಯಿದೀವಿ. ಮಮತಕ್ಕನೂ ಗೀತನೂ ಹಾಕ್ತವ್ರೆ ಜೋಳ. ಹಾಂ, ಅಲ್ಲೇ ಮನೇಲೇ ಐತೆ ನೋಡು. ಫ್ರೆಂಡ್ಸ್ ಬನ್ನಿ, ಜೋಳ ಯಾವ ಥರ ಸುಡ್ತೀವಿ ಏನು ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಸುಳಿದ ಮೇಲೆ ಈ ಥರ ಇದ್ದಾವೆ ಸುಳಿ.
ಕಾಯಿಲೆ ಬಂದಿದೆ ರೇಷ್ಮಾ ಅದಕ್ಕೆ.
ಯಾವುದಕ್ಕೆ ಏನು ಕಾಯಿಲೆನೇ? ಏ ಗಿಳಿ ಏನೋ ತಿಂದೆ, ಅಕ್ಕಿ ಏನೋ ತಿಂದಿರೋದು ಅನ್ಸುತ್ತೆ. ಏನು ಕಾಯಿಲೆನೂ ಬಂದಿಲ್ಲ. ಅವರು ಏನೋ ಕುಪ್ಕಿರೋದು.
ಕೊಡು ರೇಷ್ಮಾ ಅವನ್ನೆಲ್ಲ.
ಇಷ್ಟು ಮುರ್ದಾಕು ಗೀತಾ.
ರೇಷ್ಮಾ, ಹ್ಞೂ ಅಲ್ಲಿ ಅದನ್ನ ಕೊಡು, ಅದನ್ನು ಮುರ್ದು.
ಹಾಂ, ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದ್ದಾವೆ ಜೋಳ. ಈ ಥರ ಫುಲ್ ಬಲ್ತ್ರೆ ಚೆನ್ನಾಗಿರಲ್ಲ ಅಲ್ವನೇ ಗೀತಾ? ಗಟ್ಟಿ ಆಯ್ತವೆ, ತಿನ್ನೋಕ್ಕಾಗಲ್ಲ. ಹಿಂಗೆ ಇರಬೇಕು. ಬಿಡ್ಸು ಗೀತಾ, ಅಷ್ಟು ಮುರ್ದಾಕು. ಅದು ಅಕ್ಕಿ ಏನೋ ತಿಂದಿದೆಯಲ್ಲ, ಅದು ಮುರ್ದಾಕು. ನೋಡಿ ಫ್ರೆಂಡ್ಸ್, ಇಷ್ಟು ಜೋಳ ಸುಳಿತಾ ಇದೀವಿ. ಉಪ್ಪು ಕರತಾರಲ್ಲ, ನಿಂಬೆಹಣ್ಣವೇ ಇದನ್ನುವೇ ಖಾರ ಪುಡಿ.
ಎಲ್ಲೋದ್ಲು ಕಾವ್ಯ? ಫೋನ್ ಮಾಡಿ.
ಬತ್ತಾಳೆ ಬತ್ತಾಳೆ. ಫ್ರೆಂಡ್ಸ್ ನೋಡಿ, ನಿಂಬೆಹಣ್ಣು ಮತ್ತು ಉಪ್ಪು ಖಾರ ಪುಡಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಮನೆಯಿಂದ. ನಮ್ಮನೆ ಇದೆ, ಹಂಗಾಗಿ ಇಲ್ಲೇ ತಗೋಬಿಟ್ಟು ಇವಾಗ ಬಂದೆ. ನೋಡಿ, ಇಷ್ಟು ಬೆಂಕಿ ಆಗಿದೆ ಇವಾಗ.
ಫೋನ್ ತಗಂದ್ರೆ ಇಲ್ಲೇ ಇಟ್ಟಿದ್ರಲ್ಲ.
ನೋಡಿ, ಈ ಥರ ಜೋಳ ಬೇಯಿಸ್ಕೊಂಡು ತಿಂತ ಕೂತಿದೀವಿ. ಆಯ್ತು, ಆಯ್ ಮಾಡೆ. ನೋಡಿ ಫ್ರೆಂಡ್ಸ್, ಅವಳು ಕಣ್ಣೂರಿ ಅಂತ ಮುಖ ಮುಚ್ಕೊಂಡು ಆಯ್ ಮಾಡ್ತಿದ್ದಾಳೆ. ಮಮತಾ ಕಾಯಿ ಮಾಡಿ. ಆಯ್ ಅಪ್ಪು, ಅದು ಆಯ್ ಮಾಡೆ ಕಾವ್ಯ. ನೋಡಿ ಫ್ರೆಂಡ್ಸ್, ಉಪ್ಪು ಖಾರ ಹಚ್ಚುತ್ತಾ ಇದ್ದಾಳೆ. ನಂಗೆ ಒಂಚೂರು ಹಚ್ಕೊಡುವ ಕಾವ್ಯ.
ಫೋನ್ ಹಿಡಿದಿದ್ಯಾ?
ತೆಗ್ದಲ್ಲಿ
ನೋಡಿ ಫ್ರೆಂಡ್ಸ್, ನಾನು ಫೋನ್ ಇಟ್ಕೊಂಡ್ರೆ ಬೈತಾರೆ ಫ್ರೆಂಡ್ಸ್. ನಾನು ಏನು ಮಾಡಲಿ, ಅದಕ್ಕೆ ವೀಡಿಯೋ ಮಾಡೋಕ್ಕಾಯ್ತಿಲ್ಲ, ಜಾಸ್ತಿ ವೀಡಿಯೋಗಳು ಹಾಕೋಕ್ಕಾಯ್ತಿಲ್ಲ.
ಅಲ್ಲಿ ಮನೇಲಿ ಕುಕ್ಕರ್ ಬಸ್ಟ್ ಆಯ್ತು, ಕೊರ್ಸು ಹೋಗು.
ಇವರೆಲ್ಲ ನಾನು <laughs>
ಯಾರ ಕುಕ್ಕರ್ ಬಸ್ ಮಾಡಿದ್ದು?
ಅನ್ನಕ್ಕಿಟ್ಟು ಹೋಗಿದ್ದೆ ಕಣ್ಮುಂತಕ, ಬಸ್ಟ್ ಆಯ್ತು.
ಮಟನ್ ತಿನ್ನ ಅವಸರ ಓಡ್ ಬಂದವಳೆ.
ನೋಡಿ ಫ್ರೆಂಡ್ಸ್, ಇದೇ ಥರ ಫುಲ್ ಜೋಳ ಬೇಯಿಸ್ಕೊಂಡು ತಿಂತಾ ಕೂತಿದ್ದೀವಿ. ಅವಳು ಅವ್ರ ಅಣ್ಣಂಗೆ ಫೋನ್ ಮಾಡ್ತಾವಳೆ.
ಅಯ್ಯೋ
ಅಲ್ಲಿ ಇನ್ನು ಬೇಸವಲ್ಲಿ ಅಷ್ಟಿದಾವೆ ನೋಡಿ ಫ್ರೆಂಡ್ಸ್, ಯಾವ ನಮ್ಮ ಹೊಲ್ದವಲ್ಲ, ಕದ್ದಿರವು ಇವೆಲ್ಲ ಜೋಳ.
ಹೆಚ್ಚು ಕಡಿಮೆ ಅಂದ್ರೆ ಸಖತ್ತಾಗಿರುತ್ತೆ.
ಅಯ್ಯೋ, ಇದು ಬಲ್ತೈತೆ, ಚೆನ್ನಾಗಿಲ್ಲ.
ಜಿಂಕ ಇಲ್ಲಿ ಜಿಂಕ ಜಿಂಕ ವೀಡಿಯೋ ಮಾಡ್ತಿಲ್ಲ.
ಬಲ್ತೈತೆ.
ಅಷ್ಟೇ ಮಾತು ಬರ್ತಾ ಇಲ್ಲ, ತಿಂತಾ ಇದ್ದೀನಲ್ಲ ಅದಕ್ಕೆ ಮಾತು ಬರ್ತಾ ಇಲ್ಲ ಫ್ರೆಂಡ್ಸ್.
ಹಾಕಿ ಹಾಕಿ. ಜೋಳ ಮುರಿತಾ ಇದ್ದು, ಜೋಳ ಬೇಯಿಸ್ತಾ ಇದೀವಿ.
ನೋಡಿ ಫ್ರೆಂಡ್ಸ್, ನಿಮ್ಮ ಕಡೆನೂ ಇದೇ ಥರ ಜೋಳ ಬೇಯಿಸ್ಕೊಂಡು ತಿಂತೀರಾ ಅಂದರೆ ಒಂದು ಕಮೆಂಟ್ ಹಾಕಿ. ಫ್ರೆಂಡ್ಸ್, ನಮ್ಮ ಹುಡುಗಿರು ಬಂದರು ಇವಾಗ ಜೋಳ ತಿನ್ನೋಕ್ಕೆ ಅಂತ ಉಪ್ಪು ಖಾರ ಹಾಕ್ತಾ ಇದ್ದಾರೆ. ನೋಡಿ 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 ಫ್ರೆಂಡ್ಸ್, ನಮ್ಮ ಹುಡುಗಿರು ಇವಾಗ ಬಂದು ಜೋಳ ತಿಂತಾ ಇದ್ದಾರೆ ಉಪ್ಪು ಖಾರ ಹಾಕೊಂಡು.
ಏ ಹೊಸಿ ಹಚ್ಕ ಉಳಿಯೋದ.
ನೀನು ತಿಂದಾಯ್ತಾನೆ ಗೀತಾ? ಹಾಂ ಆಯ್, ಕತ್ತಳ್ಳಾಡ್ಸ್ಬಾರ್ದು, ತಿಂದ ಆಯ್ತಾ ಅಂತ ಕೇಳಿದ್ರೆ ಬಾಯ್ ಬಿಡ್ಬೇಕಿಲ್ಲ, ಮೂಗಿ ಅನ್ಕೋತಾರೆ ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲ ಗೊತ್ತಾ? ಮಾತಾಡು, ಮಾತಾಡಲ್ವಂತೆ ಫ್ರೆಂಡ್ಸ್ ಅವಳು, ಮೂಗಿ ಅಂತೆ. ಅಯ್ಯ, ನಿಂದಾಯ್ತಾನೆ ತಿಂದು ಕವ್ಯ? ಇಲ್ಲೋಡು ಫ್ರೆಂಡ್ಸ್, ಇವಳು ಮೂಗಿ ಅಂತ. ಮತಕ ನೀವು ಅಯ್ಯ, ನೀವೇನಂತೀರ?
ಆಯ್ತು ಆಯ್ತು, ತಿಂದಿಲ್ಲ ಇನ್ನು, ತಿಂತಿದೀವಿ.
ಆಯ್ತು, ಈಗ ತಿಂತ ಇದ್ದಾರೆ ನೋಡಿ ಫ್ರೆಂಡ್ಸ್. ಗೀತಾ, ಇವಳಿಗಂತೂ ಪೂರಾ ಮಾತೇ ಬರಲ್ಲ ಫ್ರೆಂಡ್ಸ್.
ಅದು ಉಲ್ಟಾ ಮಾಡ್ರಮ್ಮ.
ಎಲ್ಲ ಎರಡೆರಡು ತಿಂದು ಇಷ್ಟು ಬೇಯಿಸ್ತಾ ಇದ್ದಾರೆ. ಹರ್ಷ, ಕುಮ್ಮು
ನಿಮ್ಮಂಗೆ ಅದೇ.
ಸೂಪರ್ ಆಗಿದಾವ. ಮಾತಾಡ್ರೆ ಕದ್ದಿರೋದು ನಿಜ, ಕದ್ದಿರೋದು ಯಾರಿಗೂ ಹೇಳಿಲ್ಲ, ಯಾರು ಹೊಲ್ದ ಒಂದ್.
ಯಾರ ಮನೆದು?
ಪಾಪನ್ ತಾತ ಬಂದಿಟ್ ಕೇಳ್ರಿ, ರೇಷ್ಮೆ ಜೋಳ ಮುರ್ಕಂತ ಅಂತವ.
ಮನೆಗೆ ಹೋದಾಗ ಕೂತಿದ್ದೀನಿ, ಕೊದ್ದಿರೋದಂತ ನನ್ ಮುಂದೆ ಹೇಳ್ತಿದ್ಯಾ?
ಪಾಪನ್ ತಾತಗೆ ರೇಷ್ಮೆ ಜೋಳ ಮುರ್ಕೊಂಡ್ ತಿಂತು.
ಆಮೇಲೆ ಅಂತಿತ್ತೆ ಆಫರ್ದ.
ಇಲ್ಲ.
ಅವಳು ಹೂವಿನ ಗಿಡ ತಿನ್ಸಿದ್ರೆ ಬೆಳಕಾಳ.
ಹ್ಮ್, ನಾನು ಹಂಗೇನಾಗ ಬಂದೆ.
ಅಲ್ಲಾಡ್ತಿತ್ತಂತೆ ನಮ್ಮ ಜೋಳ ತಿಂದ್ರಿ ಹುಡುಗಿ.
ಏಳ್ನಕ್ಕೆ ನೋಡಿದ ಫ್ರೆಂಡ್ಸ್, ಮಾತೇ ಬರಕಲ್ಲ ಅನ್ಲು.
ಅದು ಅಲ್ಲಾಡ್ಸಿತ್ತಂತ.
ಯಾರು ನೋಡ್ತಾರ? ರುಬ್ಬೋರ.
ಇಲ್ಲ.
ನೋಡಿ.